ಜ್ಞಾನಿ ಅನ್ನಿಸ್ಕೊಂಡಂಥ ವ್ಯಕ್ತಿಯೂ ಕೂಡ ಪರಾತ್ಪರವಾದ ಒಂದು ಜ್ಞಾನ ಇದೆಯಲ್ಲ, ಅಲ್ಲಿಗೆ ಹೋಗಿ ಲೀನವಾದಾಗ ಇದು ಇವನು ಕೊಟ್ಟ ಜ್ಞಾನ, ಇದು ಅವನು ಕೊಟ್ಟ ಜ್ಞಾನ ಅಂತ ಇಲ್ಲ. ಧರ್ಮ ಮಾರ್ಗ ಅಂದ್ರೆ ಏನು ಅಂದ್ರೆ ಮನುಷ್ಯ ಮನುಷ್ಯನಾಗಿ ಬದುಕುವುದೇ ಧರ್ಮ ಮಾರ್ಗ. ಚಿತ್ಸ್ವರೂಪನಾದಂತಹ ಶರಣ ಆ ಚಿನ್ಮಯ ಪರವಸ್ತುವನ್ನೇ ಬೆರೆಸಿ ಪರಮ ಶಿವಯೋಗಿಯೇ ಆದನಯ್ಯ ಮಹಾಲಿಂಗ ಗುರುಸಿದ್ಧೇಶ್ವರ ಪ್ರಭುವೇ. ಭಾರತ ಅಂತ ಹೇಳಿ ಅಂದ ತಕ್ಷಣ ನಮಗೆ ಮೊದಲು ನೆನಪಾಗುವಂಥದ್ದು ಇದರ ಭೂಗೋಳವೂ ಅಲ್ಲ, ಇತಿಹಾಸವೂ ಅಲ್ಲ. ಭಾರತ ಅಂದ ತಕ್ಷಣ ನಮ್ಮ ಕಣ್ಣಿಗೆ, ನನ್ನೊಬ್ಬಳ ಕಣ್ಣಿಗಲ್ಲ, ವಿಶ್ವದ ಎಲ್ಲರಿಗೂ ಕೂಡ ಅರ್ಥವಾಗುವಂಥದ್ದು ಇದೊಂದು ಅಧ್ಯಾತ್ಮದ ವಿದ್ಯೆಯ ತವರು ಅನ್ನುವಂಥದ್ದು. ಭಾರತದ ಗುರುತಿಸುವಿಕೆಯೇ ಆಗಿದೆ. ಅಂದ್ರೆ ಆತ್ಮವಿದ್ಯೆ ಮತ್ತು ಜ್ಞಾನವನ್ನ ಪಡೆಯೋದನ್ನ ಹೊಸ ಶತಮಾನದಲ್ಲಿ ಇಲ್ಲಿ ಹೇಳ್ತಾ ಬಂದಿಲ್ಲ. ಸಾವಿರಾರು ವರ್ಷಗಳಿಂದ ಆತ್ಮವಿದ್ಯೆಯನ್ನ ಕಲಿತುಕೋ ಅನ್ನುವುದನ್ನ ಹೇಳುತ್ತಲೇ ಇಲ್ಲಿ ಬಂದಿದ್ದಾರೆ. ಋಷಿ ಮುನಿಗಳು, ಆಚಾರ್ಯರು ಸಾವಿರಾರು ಜನ ಆ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಅಂದ್ರೆ ಇಲ್ಲಿ ಯಾರು ಹುಟ್ಟುತ್ತೀವೋ ಅವರೆಲ್ಲರಿಗೂ ಕೂಡ ಇಂತಹದೊಂದು ಆತ್ಮವಿದ್ಯೆಯ ಪರಿಚಯ ಒಂದಲ್ಲ ಒಂದು ರೀತಿಯಿಂದ, ಅದಕ್ಕೆ ಸಾವಿರಾರು ದಾರಿಗಳಿವೆ, ಒಂದಲ್ಲ ಒಂದು ಕ್ರಮದಿಂದ ಅವರಿಗೆ ಆ ಪರಿಚಯವನ್ನ ಮಾಡ್ತಾ ಬಂದಿದ್ದಾರೆ. ಹಾಗಾಗಿಯೇ ಹುಟ್ಟಿದ ಮಕ್ಕಳಿಗೆ ಕೂಡ ನಾವು ಹೇಳುವಂಥದ್ದು 4 ಪುರುಷಾರ್ಥಗಳನ್ನ ನೀನು ಸಾಧಿಸಿಕೊಳ್ಬೇಕು. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ. ಈ ನಾಲ್ಕನ್ನ ಪರಿಚಯ ಮಾಡಿಕೊಳ್ಬೇಕು. ಮೋಕ್ಷ ಅನ್ನುವಂಥದ್ದು ಬಹಳ ದೊಡ್ಡದು. ಆ ಮೋಕ್ಷವನ್ನ ಸಾಧಿಸ್ಕೊಳ್ಬೇಕಾದ್ರೆ ಮೊದಲ ಮೂರು ಕೂಡ ಸರಿಯಾದ ಕ್ರಮದಲ್ಲಿ ನಡ್ಕೊಳ್ತಾ ಹೋಗಬೇಕು. ಹಾಗಾಗಿ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಇದಷ್ಟನ್ನು ನೀನು ಸಾಧಿಸ್ಕೊಳ್ತಾ ಬರಬೇಕು. ಅಂದ್ರೆ ಇದರ ಅರ್ಥ ಭಾರತೀಯ ಪರಂಪರೆಯಲ್ಲಿ ಅಥವಾ ಭಾರತೀಯ ಸನಾತನ ಧರ್ಮ ಅನ್ನುವಂಥದ್ದು ಎಲ್ಲದರ ಜೊತೆಗೆ ಇದ್ದು ಬದುಕಿ ಸಾಧಿಸುವಂತಹ ಒಂದು ಕ್ರಮವನ್ನ ಈ ಮೂಲಕ ಹೇಳ್ಕೊಡ್ತಾ ಬಂದರು. ಮತ್ತೆ ಯಾತಕ್ಕೆ ಬೇಕು ಈ ಅಧ್ಯಾತ್ಮ? ಸನಾತನ ಧರ್ಮ ಅದಕ್ಕೆ ಕೊಟ್ಟ ಉತ್ತರ ಅಂತ ಹೇಳಿ ಅಂದ್ರೆ, ನೀನು ಆನಂದದಿಂದ ಇರಬೇಕು ಅಂತ ಆದ್ರೆ ನಿನಗೆ ಅಧ್ಯಾತ್ಮ ಬೇಕು. ಸಂತೋಷ ಅಲ್ಲ ನಾ ಹೇಳ್ತಾ ಇರೋದು, ಆನಂದದಿಂದ ನೀನು ಬದುಕಬೇಕು. ನಾವೆಲ್ಲ ಇಷ್ಟೊಂದು ಕಷ್ಟಪಟ್ಟು ಏನಾದ್ರು ಮಾಡ್ತೀವಿ ಅಂದ್ರೆ ಅದಕ್ಕೆ ಕಾರಣ ಏನು? ನಮಗೊಂದಷ್ಟು ನಿರಾಳವಾದಂತಹ ಬದುಕು ಬೇಕು ಅನ್ನುವಂಥದ್ದು. ಹಾಗಾಗಿ ಆನಂದದಲ್ಲಿ ನಾವು ಬದುಕಬೇಕು ಅಂತ ಏನಾದ್ರು ನಾವು ತೀರ್ಮಾನಿಸಿಕೊಂಡ್ರೆ ಅದಕ್ಕೊಂದು ದಾರಿ ಇದೆ. ಆ ಒಂದೇ ಒಂದು ದಾರಿ ಇರೋದು, ಅದು ಧರ್ಮದ ದಾರಿ. ಆ ಧರ್ಮದ ದಾರಿಯನ್ನೇ ನಾವು ಕರೆದದ್ದು ಸನಾತನ ಧರ್ಮ.
ತಪಸ್ಸನ್ನು ಮಾಡಿದಂತಹ ನಮ್ಮ ಋಷಿಗಳು, ಮುನಿಗಳು ಈ ಸನಾತನದ ಧರ್ಮದ ದಾರಿಯನ್ನ ಹಾಕೊಟ್ರು. ಧರ್ಮ ಮಾರ್ಗ ಅಂದ್ರೆ ಏನು ಅಂದ್ರೆ ಮನುಷ್ಯ ಮನುಷ್ಯನಾಗಿ ಬದುಕುವುದೇ ಧರ್ಮ ಮಾರ್ಗ. ಮನುಷ್ಯ ಮನುಷ್ಯನ ರೀತಿಯಲ್ಲೇ ಬದುಕಬೇಕು, ಮೃಗವಾಗಿ ಬದುಕಬಾರದು ಅಂತಾದ್ರೆ ಧರ್ಮ. ಮತ್ತೆ ಇದಕ್ಕೆ ಸನಾತನ ಧರ್ಮ ಅನ್ನುವ ಪಟ್ಟಿಗೆ ಯಾಕೆ ಬೇಕು ಅಂದ್ರೆ, ಯಾವುದು ಶಾಶ್ವತವಾಗಿರುವಂಥದ್ದು, ಉದಾಹರಣೆಗೆ ಸತ್ಯ, ಅದು ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಅಂತ ನೀವು ಕರೆದ್ರೂ ಅದು ಸತ್ಯವೇ. ಈಗ 22ನೇ ಶತಮಾನಕ್ಕೂ ಅದು ಸತ್ಯವೇ. ಸತ್ಯವಷ್ಟೇ ಉಳ್ಕೊಳ್ಳುವಂಥದ್ದು. ಸತ್ಯವನ್ನ ಎತ್ತಿ ಹಿಡಿದಿತ್ತು ಸನಾತನ ಧರ್ಮ ಅಷ್ಟೇ. ಇದು ಸನಾತನ ಧರ್ಮದ ಉದ್ದೇಶವೇ ಅದು. ಸುತ್ತ ಬೇಕಾದಷ್ಟು ಬರುತ್ತೆ, ಜಾತಿ ಬರುತ್ತೆ, ವರ್ಗ ಬರುತ್ತೆ, ವರ್ಣ ಬರುತ್ತೆ, ಮೇಲು ಕೀಳು ಎಂತೆಂಥ ಉಪಾಧಿಗಳು ಬರುತ್ತೆ. ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ಆನಂದವಾಗಿ ಬದುಕಲು ಏನೇನು ಇದೆಯೋ ಅದನ್ನ ಕಲಿ, ಅದನ್ನ ಹೇಳುವಂಥದ್ದು ಸನಾತನ ಧರ್ಮ. ಹಾಗಿದ್ರೆ ಸನಾತನ ಧರ್ಮವನ್ನ ನಾವ್ ಯಾಕೆ ಸ್ವಲ್ಪ ಪಕ್ಕಕ್ಕಿಟ್ಟು ಬಿಡ್ತಿದ್ದೀವಿ, ಅದೇನೋ ಸರಿ ಇಲ್ಲತ್ತು ಅಂತೆಲ್ಲ ಯಾಕೆ ಅನ್ನಿಸ್ತಿದೆ ಅಂತ ಹೇಳಿ ಅಂದ್ರೆ, ಇದನ್ನ ಪಾಲನೆ ಮಾಡೋದಿಕ್ಕೆ ದೈಹಿಕವಾಗಿ ಏನೂ ಬೇಕಾಗಲ್ಲ. ನಮ್ಮ DVG ಅವರು ಅದನ್ನ ತುಂಬಾ ತುಂಬಾ ಸೊಗಸಾಗಿ ಹೇಳಿದ್ರು. ಭಕ್ತಿ ನಂಬುಗೆ ಸುಲಭ, ಭಜನೆ ವಂದನೆಯೂ ಸುಲಭ, ಆದರೆ ತತ್ವ ಶೋಧನೆ ಕಷ್ಟ, ಮತಿ ಕಾರ್ಯ ಕಷ್ಟ. ಸುತ್ತುವುದು ಗಿರಿ ಸುತ್ತ ಸುಳುವೆಂದು ಲೋಕ ಜನ, ಹತ್ತುವನು ಅದಾವನೋ ಅವನೇ ತಾಪಸಿಯು ಮಂಕುತಿಮ್ಮ. ಊರ್ಧ್ವಮುಖೀ ಚಲನೆ ಅಂತ ಏನಾದರೂ ನಾವು ಕರೀತಿದ್ದೀವಲ್ಲ, ಅದು ಗಿರಿಯನ್ನ ಹತ್ತುವುದು. ಬೆಟ್ಟ ಹತ್ಕೊಂಡು ಹೋಗುವ ಟ್ರೆಕ್ಕಿಂಗ್ನೆಲ್ಲ ಗಿರಿಯನ್ನ ಹತ್ತುವುದು ಅಂತ ಕರೆಯಕ್ಕಾಗೋದಿಲ್ಲ. ಜ್ಞಾನದ ಶಿಖರವನ್ನ ಮುಟ್ಟುವುದು. ಒಂದೆರಡು ಮೆಟ್ಟಿಲು ಹತ್ತಿದ ತಕ್ಷಣ ಗೊತ್ತಾಗತ್ತೆ ನನ್ನ ಕಾಲು ಪ್ರಯೋಜನಕ್ಕೆ ಬರೋದಿಲ್ಲ ಅಂತ. ಇನ್ನೊಂದು ಸ್ವಲ್ಪ ಮೇಲಕ್ಕೆ ಹತ್ತಿದಾಗ ಗೊತ್ತಾಗತ್ತೆ ನನ್ನ ಉಸಿರಾಟವೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಅಂದ್ರೆ ಏನು ಪ್ರಯೋಜನಕ್ಕೆ ಬರುತ್ತೆ? ದೃಢವಾದಂತಹ ಗುರಿ ಮತ್ತು ಸತ್ಸಂಕಲ್ಪ ಅನ್ನೋದಿದೆಯಲ್ಲ, ಅದು ಮಾತ್ರ ಈ ಗಿರಿಯನ್ನ ಹತ್ತಿ ಇಳಿದಿದ್ರಿಂದ ಏನು ಪ್ರಯೋಜನ? ಏನೂ ಇಲ್ಲ. ಹತ್ತುವಾಗ ನಮಗೆ ಸಿಗುತ್ತಲ್ಲ ಅನುಭವ ಅಲ್ಲ, ಅನುಭವ ಇದೆಯಲ್ಲ, ಅದನ್ನ ನಾವು ದಾಸೋಹದ ಮಾದರಿಯಲ್ಲಿ ಹಂಚ್ಕೊಂಡು ಬರ್ತೀವಲ್ಲ, ಅದೇ ಸನಾತನ ಧರ್ಮದ ಉದ್ದೇಶ. ಏನಂತ ಕರಿಬಹುದು ಹಾಗಾದ್ರೆ ಸನಾತನ ಧರ್ಮದ ಪಾಲನೆಯಿಂದ ಬದುಕೇನು? ಅದ್ರೋಹ ಸರ್ವಭೂತೇಷು ಕರ್ಮಣ ಮನಸಾಗಿರ ಅನುಗ್ರಹಶ್ಚ ದಾನಂಚ ಸತಾಂ ಧರ್ಮ ಸನಾತನ. ಯಾರಿಗೂ ದ್ರೋಹ ಬಗೆಯದೇ ಇರುವುದನ್ನ, ಸುತ್ತ ಇರುವ ಪ್ರತಿಯೊಬ್ಬ ಮನುಷ್ಯ ಜೀವದೊಡನೆಯೂ ಕೂಡ ಸದಾ ಸಹಕಾರವನ್ನ ಕೊಡುತ್ತಾ ಇವರ ಉದ್ಧಾರಕ್ಕಾಗಿ ಕಾಯ ವಾಚ ಮನಸ ಕೆಲಸ ಮಾಡುವುದನ್ನ ಸನಾತನ ಧರ್ಮ ಹೇಳಿಕೊಡ್ತು. ಅನುಗ್ರಹಿಸುವುದು, ದಾನವನ್ನ ನೀಡುವುದು. ದಾನ ನೀಡೋದು ಅಂತಂದ್ರೆ ಬೋರ್ಡ್ ಹಾಕೊಂಡು ದಾನ ನೀಡೋದನ್ನ ದಾನ ಅಂತ ಕರೆಯೋದಿಲ್ಲ. ಅದು ಕೊಟ್ಟಿದೆ ಅನ್ನುವುದೇ ಗೊತ್ತಾಗದ ಮಾದರಿಯಲ್ಲಿ ಅದು ಆರಂಭವಾಗಬೇಕು, ಅಂತಹದನ್ನ ಪ್ರಾರಂಭಿಸಬೇಕು. ಇದು ಸನಾತನ ಧರ್ಮದ ಲಕ್ಷಣಗಳು. ನಮ್ಮ ಋಷಿ ಗೌತಮರು 8 ಲಕ್ಷಣಗಳನ್ನು ಬಹಳ ಮುಖ್ಯವಾಗಿ ಹೇಳಿದ್ರು. ಸನಾತನ ಧರ್ಮದ 8 ಲಕ್ಷಣಗಳು. ದಯಾ ಸರ್ವಭೂತೇಶು ಮೊದಲನೆಯದು, ಕ್ಷಮಾ, ಅನಸೂಯ, ಮಂಗಲಂ ಮಂಗಲವಾಗಿ ಇರುವಂಥದ್ದು, ಅನಾಯಾಸ, ಶೌಚ, ಅಕಾರ್ಪಣ್ಯ, ಅಸ್ಪೃಹ. ಈ 8 ಪಾಲಿಸಿಬಿಟ್ರೆ ವ್ಯಕ್ತಿಯ ಬದುಕು ಅತಿ ಸುಂದರವಾಗಿರುತ್ತೆ. ದಯಾ ಸರ್ವಭೂತೇಶು, ಸಕಲರಲ್ಲೂ ದಯೆಯನ್ನ ಇಡುವಂಥದ್ದು. ಇನ್ನು ಅನಸೂಯ, ನಮ್ಮ ದತ್ತರ ತಾಯಿ ಅನಸೂಯ, ಯಾವುದರ ಬಗ್ಗೆಯೂ ಅಸೂಯೆ ಅನ್ನುವಂತಹ ಭಾವವೇ ಇಲ್ಲದಿರುವಂತಹ ಒಂದು ವ್ಯಕ್ತಿತ್ವ. 3 ಗುಣಗಳನ್ನು ದಾಟಿದ ಅತ್ರಿ ತಂದೆಯಾದರೆ ಅಸೂಯೆ ಅಂದರೆ ಏನು ಅನ್ನುವ ಪರಿಚಯವೇ ಇಲ್ಲದಾಕೆ ತಾಯಿಯಾದದ್ದು. ಇದು ಅನಸೂಯ. ಮಂಗಲವಾಗಿ ಇರುವಂಥದ್ದು, ಹೋಗುವ ಕಡೆ, ಇರುವ ಕಡೆ, ಬದುಕುವ ಕಡೆಯಲ್ಲೆಲ್ಲ ಮಂಗಲವಾಗಿ ಇರುವಂಥದ್ದು. ಅನಾಯಾಸ, ಯಾರಿಗೋ ಮಾಡ್ತಿದ್ದೀನಿ, ಹೇಗೋ ಮಾಡ್ತಿದ್ದೀನಿ ಅನ್ನೋದು ಏನೂ ಇಲ್ಲದೆ ಇರುವಂಥದ್ದು. ಶುಚಿಯಾಗಿ ಇರುವಂಥದ್ದು. ನಾವು ಕೇವಲ ಜಾಹೀರಾತಿನ ಶುಚಿಯಲ್ಲಿದ್ದೇವೆ ಹೊರತು ಒಳಗಿನ ಶೌಚವನ್ನ ನಾವು ಯೋಚನೆ ಮಾಡ್ತಾ ಇಲ್ಲ. ಅಂತರಂಗ ಮತ್ತು ಬಹಿರಂಗ ಎರಡೂ ಕಡೆಯಲ್ಲಿ ಶುಚಿಯಾಗಿರುವಂಥದ್ದು. ಅಕಾರ್ಪಣ್ಯಂ, ದೈನ್ಯ ಭಾವವೇ ಬರದೇ ಇರುವ ರೀತಿಯಲ್ಲಿ ಬದುಕುವಂಥದ್ದು. ಮತ್ತೆ ದುರಾಸೆ ಅನ್ನುವಂಥದ್ದೇ ಇಲ್ಲದೆ ಇರುವಂಥದ್ದು. ಈ ಇಷ್ಟು ಸುಂದರವಾದಂತಹ ಸಂಗತಿಗಳನ್ನು ಹೇಳಿಕೊಟ್ಟ ಸನಾತನ ಧರ್ಮದ ಭಾಗವನ್ನು ಮುಂದುವರೆಸಿದ್ದು ಭಾಗವತ ಮತ್ತು ಭಗವದ್ಗೀತೆ. ವಚನ ಸಾಹಿತ್ಯ ಅಂದ್ರೆ ಅಧ್ಯಾತ್ಮದ ಕನ್ನಡದ ಮುಖ ಅಂತ ಹೇಳಿ ಹೇಳಬಹುದು. ಅದಕ್ಕೆ ಕನ್ನಡದ ಮುಖವು ಅರ್ಥವಾಗುವ ಮಾದರಿಯಲ್ಲಿ ಕನ್ನಡದಲ್ಲಿ ಸಾರವತ್ತಾಗಿ ಹೇಗೆ ಬದುಕಬೇಕು ಅನ್ನುವುದನ್ನ ಹೇಳಿಕೊಟ್ಟಂಥದ್ದು. ಮತ್ತೆ ವಚನ ಅನ್ನುವ ಪದಕ್ಕೆ ಇರುವ ಅರ್ಥವೇ ಎಷ್ಟು ಚೆನ್ನಾಗಿದೆ ನೋಡಿ. ಭಾಷೆ, ಆತ್ಮಸಾಕ್ಷಿಯ ಮಾತು ಅನ್ನುವ ಅರ್ಥ ಅದು. ಅನುಭವದಿಂದ ಕಂಡಂತಹ ಸತ್ಯವನ್ನ, ಚಿಂತನೆಗಳನ್ನ ಎಲ್ಲಿಗೆ ಮುಟ್ಟುವಂತೆ, ಮನಸ್ಸಿಗೆ ಮುಟ್ಟುವಂತೆ ವಚನಕಾರರು ಹೇಳ್ತಾ ಹೋದ್ರು. ಕಾಯಕದ ನಿಷ್ಕಾಮ ಕರ್ಮದ ಗೀತೆಯ ಅಧ್ಯಾಯಗಳನ್ನ ಕಾಯಕದ ಮೂಲಕ ತಗೊಂಡು ಬಂದ್ರೆ ಹಂಚಿ ತಿನ್ನುವಂತಹ ಪ್ರಕ್ರಿಯೆ ಏನಿತ್ತು ನಮ್ಮಲ್ಲಿ, ಅದನ್ನ ದಾಸೋಹದ ಹೆಸರಿನಿಂದ ಕರೆದು ಷಟ್ಸ್ಥಲ, ಅಷ್ಟಾವರಣ ಮತ್ತು ಪಂಚಾಚಾರಗಳೆಂಬ ಒಂದು ಮಾರ್ಗದ ರೀತಿಯನ್ನ ಇದು ಹೀಗೆ ಹತ್ಕೊಂಡು ಹೋಗಿ ಅಂತ ಹೇಳಿ ತೋರಿಸುದು. ಮತ್ತೆ ಸನಾತನ ಧರ್ಮದಲ್ಲಿದ್ದ ಸರ್ವ ಸಮಾನತೆಯ ಆಶಯವನ್ನ ವಚನಕಾರರು ಪೂರ್ಣ ಪ್ರಮಾಣದಲ್ಲಿ ಎತ್ತಿ ಹಿಡಿದಿದ್ದಾರೆ. ಕೇನೇಷಿತಂ ಪತಿತಿ ಪ್ರೇಷಿತಂ ಮನಃ ಕೇನ ಪ್ರಾಣಃ ಪ್ರಥಮ ಪ್ರೈತಿಯುಕ್ತಃ ಕೇನೇಷಿತಾಂ ವಾಚಮಿಮಾಂ ವದಂತಿ ಚಕ್ಷುಃ ಶ್ರೋತಂ ಖಲು ದೇವೋ ಯುನಕ್ತಿ. ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋಣ ಅಂದ್ರೆ, ಯಾರ ಇಚ್ಛೆಯನ್ನ ಅನುಸರಿಸಿ ಯಾರದೋ ಪ್ರೇರಣೆಯಿಂದ ನಮ್ಮ ಮನಸ್ಸು ಈ ಮಾರ್ಗಗಳಲ್ಲೆಲ್ಲ ಓಡಾಡುತ್ತೆ. ನಮ್ಮ ಸ್ವಂತ ಪ್ರೇರಣೆ ಅಲ್ಲ ಇದು ಯಾವುದು ಕೂಡ, ಅಲ್ಲಿಗೆ ತಂದು ನಿಲ್ಲಿಸಿರುತ್ತೆ. ಮತ್ತೆ ಪ್ರಾಣ ಅಂತ ಹೇಳಿ ಒಂದು ಮಗು ಈ ಭೂಮಿಗೆ ಬಂದ ತಕ್ಷಣ ಯಾರ ಆಜ್ಞೆಯಿಂದ ತನ್ನ ಕರ್ತವ್ಯವನ್ನ ಅದು ಆರಂಭ ಮಾಡುತ್ತೆ? ಅದು ಅಳುವುದಕ್ಕೆ ಆರಂಭ ಮಾಡುತ್ತಲ್ಲ, ಅದು ಯಾರ ಆಜ್ಞೆಯಿಂದ ಆರಂಭವಾಯಿತು? ಮತ್ತೆ ಯಾರ ಇಚ್ಛೆಯಿಂದ ನಮ್ಮ ಈ ಜನಗಳು ಮಾತಾಡ್ತಾರೆ, ಏನೆಲ್ಲ ಮಾತಾಡ್ತೀವಲ್ವ, ಅದು ಯಾರ ಇಚ್ಛೆಯಿಂದ? ನಮ್ಮ ಕಣ್ಣಿಗೆ ಕಿವಿಗೆ ಆಜ್ಞೆ ಮಾಡುವಂತಹ ದೇವತೆ ಅಂದ್ರೆ ಅದು ಯಾರು? ಆತ ಈಶಾವಾಸ್ಯ ಕೊಟ್ಟಂತಹ ಉತ್ತರ, ತದೇಜತಿ ತನ್ನೈಜತಿ ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ಯಾವುದು ಅಂದ್ರೆ ಅದು ಚಲಿಸತ್ತೆ, ದೂರ ಇರುತ್ತೆ, ಹತ್ರನೂ ಇರುತ್ತೆ, ಅದು ಸರ್ವಾಂತರದಲ್ಲೂ ಇರುವಂಥದ್ದು, ಬಾಹ್ಯದಲ್ಲೂ ಇರುವಂತಹ ಶಕ್ತಿ ಅದು. ಅದನ್ನೇ ಋಗ್ವೇದ ಅಥವಾ ಪುರುಷ ಸೂಕ್ತ ಹೇಳಿದ್ದು, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವ ಅತ್ಯತಿಷ್ಠ ದಶಾಂಗುಲಂ. ಆ ಪುರುಷನೇ ವಿಶ್ವದಲ್ಲಿ ಸರ್ವಸ್ವ, ಹಿಂದೆ ಮುಂದೆ ಅದು ಏನೇ ಇದ್ರೂ ಎಲ್ಲವೂ ಅವನ ಕ್ಷೇತ್ರದಲ್ಲಿ ಇರುವಂಥದ್ದು. ಅವನಲ್ಲಿರುವ ಸಾರದಿಂದ ಇಡೀ ವಿಶ್ವ ಸ್ಥಿರವಾಗಿ ನಿಂತಿದೆ. ವಚನಕಾರರು ಏನ್ ಚೆನ್ನಾಗಿ ತಗೊಂಡು ಬರ್ತಾರೆ ಈ ಮಾತುಗಳನ್ನ, ವಾಕ್ಯಗಳನ್ನ ಅಂದ್ರೆ, ಎಲ್ಲಲ್ಲಿ ನೋಡಿದಡೆ ಅಲ್ಲಲ್ಲಿ ನೀನೇ ದೇವ, ಎತ್ತ ಕಡೆ ನೋಡಿದ್ರೂ ನೀನೆ, ಪಿಂಡಾಂಡಗಳ ಒಳಗೆಲ್ಲ ನೀನೇ ದೇವ, ಮಹತ್ ಆಕಾಶ ರೂಪವೂ ನೀನೆ, ನಿರುಪಾಧಿಕ ಪರಂಜ್ಯೋತಿಯೂ ನೀನೆ, ಉಪಮಾತೀತ ವಾಂಗ್ಮನ ಗೋಚರ ನೀನೇ ದೇವ, ಸ್ವಾನುಭೂತಿ ಸ್ವರೂಪ ಶರಣ ಜನ ಮನೋವಲ್ಲಭ ನೀನೇ ದೇವ, ನಿಜ ಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಈಶಾವಾಸ್ಯದ ಮಂತ್ರಗಳನ್ನ ಇದಕ್ಕಿಂತ ಅದ್ಭುತವಾಗಿ ಕಟ್ಕೊಡಕ್ ಆಗೋದಿಲ್ಲ. ಬಸವಣ್ಣನವರು ಇನ್ನೊಂದ್ ಕಡೆ ಹೇಳ್ತಾರೆ, ವಿಶ್ವತಶ್ಚಕ್ಷುರುತಃ ವಿಶ್ವತೋ ಬಾಹು ಅನ್ನುವ ಮಂತ್ರವನ್ನ ಎತ್ತತ್ತ ನೋಡಿದಡ ಅತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ನೀನೇ ದೇವ ಕೂಡಲ ಸಂಗಮ ದೇವ. ಹಾಗಿದ್ರೆ ನಮ್ಮ ಒಳಗೆ ಇರುವಂಥವನು ಅದಾವನು. ನಿರಾಕಾರವನ್ನ ಮಾತಾಡಿದಾಗ ಏನ್ ಮಾಡ್ತೀರಿ ಅಂದ್ರೆ, ಹಾವಿನ ಹಾಳ ಕಲ್ಲಯ್ಯ ಅಂತ ಒಬ್ಬ ವಚನಕಾರ ಇದ್ದಾನೆ. ಶಿವನನ್ನ ಸರಿಯಾದ ಕ್ರಮದಲ್ಲಿ ಅರ್ಥೈಸಿಕೊಂಡು ನಿರಾಕಾರ ಹೇಗೆ ಸಾಕಾರವಾಗಬಲ್ಲದು ಅಂತ ಅವನು ಒಂದು ವಚನ ಮಾಡಿದ್ದಾನೆ. ಹಸಿಯ ಕಪಾಲದಲ್ಲಿ ಉಂಬನೂ ಎಂಬರು ಅದು ಹುಸಿಯೇ.
ಕಪಾಲವನ್ನಿಟ್ಕೊಂಡು ಅವನು ಊಟ ಮಾಡ್ತಾನೆ ಅಂತ ಈಶ್ವರನಿಗೆ ಹೇಳುತ್ತಾರೆ. ಅದು ಸುಳ್ಳಲ್ಲ. ಯಾಕೆ ಅಂದ್ರೆ ನನ್ನೊಳಗಿರುವಂತಹ ಶಿವ ಭಕ್ತನ ಮುಖದಲ್ಲಿ ಉಂಬನಾಗಿ ಅದು ಸತ್ಯ. ಈ ವಚನ ಸಾಹಿತ್ಯ ಅನ್ನುವಂಥದ್ದು ಅನುಭಾವದ ಶಿಖರಪ್ರಾಯದ ಚರ್ಚೆಗಳ ಸಾರ. ಅದು ಕೂತು ಅನುಭವ ಮಂಟಪದಲ್ಲಿ ಅದೊಂದು ಕಟ್ಟಡವಲ್ಲ, ಅಲ್ಲಿ ಕೂತು ಈ ಥರದ ಸನಾತನ ಧರ್ಮದ ಚಿಂತನೆಗಳನ್ನ ಚರ್ಚೆ ಮಾಡಿ ಮಾಡಿ ಅದನ್ನ ಮತ್ತಷ್ಟು ಸರಿದೂಗಿಸಿ ಆವತ್ತಿನ ಕಾಲಕ್ಕೆ ಹೇಗೆ ಬೇಕೋ ಅದನ್ನು ಹಾಗೆ ಕೊಡ್ತಾ ಹೋದರು. ಯಥಾ ನದ್ಯಃ ಸ್ಯಂದಮಾನಾಃ ಸಮುದ್ರೇ ಸ್ಥಂಗಚ್ಚಂತಿ ನಾಮರೂಪೇ ವಿಹಾಯ ತಥಾ ವಿದ್ವಾನ್ ನಾಮರೂಪಾದ್ವಿಮುಕ್ತಃ ಪರಾತ್ಪರಂ ಪುರುಷಮುಪೈತಿ ದಿವ್ಯಂ. ಇದು ಮಾಂಡುಕ್ಯದ ಮಾತು. ಅಂದ್ರೆ ಹರಿಯುವ ನದಿಗಳಿಗೆ ಬೇಕಾದಷ್ಟು ಹೆಸರಿರುತ್ತೆ, ಗಂಗೆ, ತುಂಗೆ, ಕಪಿಲ, ಕಾವೇರಿ ಹೀಗೆ. ಆದ್ರೆ ಅದು ಸಮುದ್ರದಲ್ಲಿ ಸೇರಿದ ಮೇಲೆ ಯಾವ ನದಿ ಎಲ್ಲಿದೆ ಅಂತ ಗುರುತಿಸ್ತೀರಿ? ಜ್ಞಾನಿ ಅನ್ನಿಸ್ಕೊಂಡಂಥ ವ್ಯಕ್ತಿಯೂ ಕೂಡ ಪರಾತ್ಪರವಾದ ಒಂದು ಜ್ಞಾನ ಇದೆಯಲ್ಲ, ಅಲ್ಲಿಗೆ ಹೋಗಿ ಲೀನವಾದಾಗ ಇದು ಇವನು ಕೊಟ್ಟ ಜ್ಞಾನ, ಇದು ಅವನು ಕೊಟ್ಟ ಜ್ಞಾನ ಅಂತ ಇಲ್ಲ. ಅದಕ್ಕಾಗಿ ನಮ್ಮ ಅನೇಕ ಮಹರ್ಷಿಗಳು ಅವರ ಸೂಕ್ತಗಳ ಮುಂದೆ ಅವರ ಹೆಸರನ್ನು ಕೂಡ ಹಾಕಿಲ್ಲ. ಹೆಸರೂ ಅಗತ್ಯವಿಲ್ಲ, ಅಗತ್ಯವಿರುವುದು ಜ್ಞಾನ ಒಂದೇ. ಅದನ್ನ ತೋಂಟದ ಸಿದ್ಧಲಿಂಗಯತಿಗಳು ಈ ಮಾತುಗಳನ್ನು ಹೇಗೆ ತರ್ತಾರೆ ಅಂದ್ರೆ, ಚಿನ್ನದಿಂದಲಾದ ಹಲವು ಬಂಗಾರವು ಒಳಿದು ಕರಗಿದರೆ. ಎಷ್ಟೊಂದು ಆಭರಣಗಳನ್ನ ಸರ, ಬಳೆ, ನೆಕ್ಲೆಸ್ ಎಲ್ಲ ಹಾಕೊಂತೀವಿ, ಅದನ್ನ ಕರಗಿಸಿದ್ರೆ ಅದು ಏನಾಗತ್ತೆ? ಮುನ್ನಿನ ಚಿನ್ನವೇ ಆದಂತೆ. ಹಾಗೆ ಉದಕದಿಂದಾದ ವಾರಿ ಕಲ್ಲು ಕರಗಿ ಮುನ್ನಿನ ಉದಕವೇ ಆದಂತೆ. ತಥಾ ವಿದ್ವಾನ್ ನಾಮರೂಪಾದ್ವಿಮುಕ್ತಃ ಪರಾತ್ಪರಂ ಪುರುಷಮುಪೈತಿ ದಿವ್ಯಂ ಅನ್ನುವ ಸಾಲಿಗೆ ಚಿತ್ಸ್ವರೂಪನಾದಂತಹ ಶರಣ ಆ ಚಿನ್ಮಯ ಪರವಸ್ತುವನ್ನೇ ಬೆರೆಸಿ ಪರಮ ಶಿವಯೋಗಿಯೇ ಆದನಯ್ಯ ಮಹಾಲಿಂಗ ಗುರುಸಿದ್ಧೇಶ್ವರ ಪ್ರಭುವೇ. ಈ ದರ್ಶನವನ್ನ ಯಾಕೆ ಕಾಣೋದು ಹಾಗಿದ್ರೆ? ನಮ್ಮ ಅನೇಕ ಋಷಿಗಳು ಯೋಗ ಸೂತ್ರದ ಮೂಲಕ ಹೇಳ್ತಾರೆ. ಅದನ್ನು ಹೇಗೆ ಅಂದ್ರೆ, ವಿಶೋಕ ವಾ ಜ್ಯೋತಿಷ್ಮತಿ, ಪರಿಶುದ್ಧವಾದ ಮನಸ್ಸು, ಶೋಕರಹಿತವಾಗಿರುವಂಥದ್ದು, ಅದು ಜ್ಯೋತಿಯ ಮಾದರಿಯಲ್ಲಿ ಹೊಳೆಯುವುದು, ಅದೇ ಋತುಂಭರ ಪ್ರಜ್ಞಾ. ಹಾಗೆ ಇರುವಂತಹದ್ದನ್ನ ದರ್ಶಿಸಬೇಕು. ಅದನ್ನ ಮತ್ತೆ ಅಲ್ಲಮರು ಹೇಳ್ತಾರೆ, ನಿಮ್ಮ ತೇಜವ ನೋಡಲೆಂದು ಹೆರಸಾರಿ ನೋಡುತ್ತಿರಲು ಶತಕೋಟಿ ಸೂರ್ಯರು ಮೂಡಿದಂತೆ ಇರ್ದುದಯ್ಯ. ಅದು ಹೇಗಿತ್ತು? ಮಿಂಚಿನ ಬಳ್ಳಿಯ ಸಂಚವ ಕಂಡಡ ಎನಗಿದು ಸೋಜಿಗವಾಗಿತ್ತಯ್ಯ. ಇದು ಹೇಗೆ ದರ್ಶನವಾಯಿತು ಅಂದ್ರೆ, ಅವರು ವಿಶೋಕರೂ ಅಲ್ಲಮರು, ಶುದ್ಧ ಮನಸ್ಸನ್ನ ಇಟ್ಕೊಂಡಿದ್ದಂಥವರು. ಗುಹೇಶ್ವರ ನೀನು ಜ್ಯೋತಿರ್ಲಿಂಗವಾದಡೆ ಉಪಮಿಸಿ ನೋಡಬಲ್ಲವರೇ ಇಲ್ಲಯ್ಯ. ಇಡೀ ವಚನ ಸಾಹಿತ್ಯ ಯಾರನ್ನ ನಾವು ಜಂಗಮ ಅಂತ ಕರೀಬಹುದು? ತೈತ್ತರೇಯದಲ್ಲಿ ಒಂದು ಮಾತಿದೆ, ಆಚಾರ್ಯ ಅವನು ಪರಮಗುರು, ಪೂರ್ವ ರೂಪಂ ಅಂತೇ ವಾಸ್ಯುತ್ತರ ರೂಪಂ ವಿದ್ಯಾಸಂಧಿಹಿ. ಯಾಕೆ ಅಂದ್ರೆ ಮೊದಲೇ ಬ್ರಹ್ಮವಿದ್ಯೆಯನ್ನ ತಿಳಿದು ಅನುಭವಿಸಿ ಶಿವಸ್ಥಿತಿಯಲ್ಲಿರುವಂಥವನು ಯಾವನೋ ಅವನೇ ಜಂಗಮ, ಅವನೇ ವಿಶ್ವಪ್ರಕಾಶ. ಆ ದೊಡ್ಡ ಪ್ರಕಾಶ ಮತ್ತು ನಾನು ಇಬ್ಬರು ಅಭಿನ್ನ ಅನ್ನುವುದನ್ನ ತಿಳಿದಿರುವಂಥವನು ಅವನೇ ಸ್ವಸ್ವರೂಪತಯಾತೇತು ಜಂಗಮ ಇತಿ ಕೀರ್ತಿತಾ. ಅವನು ಅದನ್ನ ನಮ್ಮ ಶರಣರು ಹೇಳುತ್ತಾರೆ, ಸಮತೆ ಎಂಬ ಕಂಥೆಯ ತೊಟ್ಟು ಸುಬುದ್ಧಿ ಎಂಬ ಟೊಪ್ಪರವ ನಿಕ್ಕಿ ವಿಷಯವೆಂಬ ಹಾವುಗೆಯ ಮೆಟ್ಟಿ. ಬಹಳ ಮುಖ್ಯವಾದ ಮಾತಿದು. ವಿಷಯಗಳನ್ನ ತಲೆ ಮೇಲೆ ಇರಿಸ್ಕೋಬಾರ್ದು, ಅದು ಚಪ್ಪಲಿ. ಹಾವುಗೆಯ ಮೆಟ್ಟಿ ತಮಂಧವೆಂಬ ಕುಣಿಯಲ್ಲಿ ಬೀಳದೆ ವೈರಾಗ್ಯವೆಂಬ ಕೊರಡನ್ನೂ ಎಡಹದೆ ಮದವೆಂಬ ಚೇಳ ಮೆಟ್ಟದೆ. ಆ ಅಹಂಕಾರದ ಮತ್ತು ತಲೆಗೇರಿತು, ಅದು ಎಲ್ಲಿ ಬೇಕಾದರೂ ಕುಟುಕಿ ಯಾರನ್ನ ಬೇಕಾದರೂ ನೋಯಿಸಿ ಏನು ಮಾಡಬಾರದು ಅದನ್ನೆಲ್ಲವನ್ನೂ ಮಾಡುತ್ತೆ. ಅದಕ್ಕೆ ಮದವೆಂಬ ಚೇಳ ಮೆಟ್ಟದೆ ಗುಹೇಶ್ವರನ ಶರಣ ಬಂದೆನು, ಭಿಕ್ಷೆ ಬೇಕು ನನಗೆ. ಎಂತಹ ಭಿಕ್ಷೆ ಬೇಕು? ಭಕ್ತಿ ಭಿಕ್ಷವನಿಕ್ಕೈ ಸಂಗನ ಬಸವಣ್ಣ ಅಂತ ಹೇಳಿ ಕೇಳುತ್ತಾರೆ. ಇನ್ನೇನೂ ಬೇಕಾಗಿಲ್ಲ, ಅವ ಬರೋದು ಜೋಳಿಗೆಯನ್ನ ಇಡೋದಿಕ್ಕೆ. ಯಾತಕ್ಕೆ? ಭಕ್ತಿ ಎಂಬ ಭಿಕ್ಷವನ್ನ ಇಟ್ಟು ಹೊನ್ನಿಂಗೆ ಬಂದಾತವನಲ್ಲ ಈ ಜಂಗಮ, ಹೆಣ್ಣಿಂಗೆ ಬಂದಾತವನೂ ಅಲ್ಲ, ಮಣ್ಣಿಂಗೆ ಬಂದಾತವನಲ್ಲ, ಅಶನಕ್ಕಾಗಿ ಬಂದವನಲ್ಲ, ವೇಷಕ್ಕೆ ಬಂದವನಲ್ಲ, ವ್ಯಸನಕ್ಕೆ ಬಂದವನಲ್ಲ, ಕೂಡಲ ಚನ್ನ ಸಂಗಮ ದೇವಯ್ಯ ಭಕ್ತಿಯ ಪಥವ ತೋರಲು ಬಂದವನಯ್ಯ ಈ ಜಂಗಮ. ಅವನೇ ಆಚಾರ್ಯ, ಅವನೇ ಸ್ವಸ್ವರೂಪವನ್ನು ಅರಿತವನು, ಅವನನ್ನೇ ಜಂಗಮ ಇತಿ ಕೀರ್ತಿತ. ಆ ಜಂಗಮನನ್ನು ಹೇಗೆ ಕಾಣಬೇಕು ನಾವು? ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬರು, ದಿಟದ ನಾಗರ ಕಂಡರೆ ಕೊಲ್ಲು ಎಂಬರಯ್ಯ. ಉಂಬ ಜಂಗಮ ಬಂದೊಡೆ ನಡೆ ನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿ ಎಂಬರಯ್ಯ. ಜಂಗಮನೇ ಸಾಕ್ಷಾತ್ ಶಿವ, ಗುರುವೇ ಶಿವನು, ಶಿವನೇ ಗುರುವು, ಇವರಲ್ಲಿ ಅಂತರ ಇಲ್ಲವಯ್ಯ. ಹೀಗೇನಾದರೂ ಮಾಡಿದಲ್ಲಿ ಉಣ್ಣದ ಲಿಂಗಕ್ಕೆ ಬೋನವ ನಿಕ್ಕಿದಾದರೆ ಅದಕ್ಕಿಂತ ತಪ್ಪು ಮತ್ತೊಂದಿಲ್ಲ. ಅದನ್ನ ಆಚೆ ಇಡಿ. ಜಂಗಮನನ್ನ ಅರ್ಥ ಮಾಡಿಕೊಳ್ಳಬೇಕಾದರೆ ಭಕ್ತಿಯ ಭಿಕ್ಷವನ್ನ ಇಡಬೇಕಾದ್ರೆ ಏನ್ ಮಾಡಬೇಕು? ಅದಕ್ಕೆ ಕೊಟ್ಟಿದ್ದು ಪಂಚಾಕ್ಷರಿಯ ಜಪ. ಗತಿರ್ಭರ್ತ್ರ ಪ್ರಭುಸಾಕ್ಷಿ ನಿವಾಸಂ ಶರಣಂ ಸುಹೃತ್ ಪ್ರಭವ ಪ್ರಳಯ ಸ್ಥಾನಂ ನಿಧಾನಂ ಬೀಜಮವ್ಯಯಂ. ಗೀತೆಯ ಮಾತಿದು. ಸೃಷ್ಟಿಯ ಎಲ್ಲ ಕಾರ್ಯವನ್ನು ನಿರ್ವಹಿಸುವವನು ಒಬ್ಬನೇ, ಅವನೇ ಏಕದೇವ. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಅವನೊಬ್ಬನೇ ಎಲ್ಲ ಕಡೆಯಲ್ಲೂ ಇರುವಂಥದ್ದು. ಏಕೋ ದೇವ ಸರ್ವಭೂತೇಷು ಗೂಢ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾದಿವಾಸ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ. ಅದನ್ನೇ ಏಕದೇವ ಉಪಾಸನೆ ಅಂದ್ರೆ ಮತ್ತೊಂದರ ಜೊತೆಗೆ ಹೊಡೆದಾಡೋದು ಅಂತ ಅಲ್ಲ ಅದರ ಅರ್ಥ. ಪರಬ್ರಹ್ಮನನ್ನ ಉಪಾಸಿಸು. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರೋ ಇಬ್ಬರೆಂಬುದು ಹುಸಿ ನೋಡ. ಹಿಂದೆ ಹೇಳಿದ ಶ್ವೇತಾಶ್ವತರ ಉಪನಿಷತ್ತು, ಮಹಾನಾರಾಯಣದ ಉಕ್ತಿಗಳು ಎಲ್ಲವೂ ಕೂಡ ಒಂದೇ. ಸಂಗಮ ದೇವನೊಬ್ಬನೇ ಅಲ್ಲದೆ ಇಬ್ಬರಿಲ್ಲವೆಂದಿತ್ತು ಆ ವೇದವೂ ಕೂಡ. ಇರೋದು ಒಂದೇ. ಸ್ವಾಮಿ ನೀನು ಶಾಶ್ವತ ನೀನು, ಹುಟ್ಟಿದ ಬಿರುದ ಏಕದೇವ ನೀನಾದ ಮೇಲೆ ಮತ್ತೊಂದು ಶಬ್ದವೇ ಇಲ್ಲ. ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆ ಒಬ್ಬನೇ ದೇವ, ಅವ ಕೂಡಲ ಸಂಗಮ ದೇವ. ಅದು ಹೇಗೆ ಅಂದ್ರೆ ದೇವನೊಬ್ಬ ನಾಮ ಹಲವು. ಅವನು ಏನೇನು ಕೆಲಸ ಮಾಡ್ತಾನೆ ಅದರ ಮೇಲೆ ನಾವು ಹೆಸರುಗಳನ್ನ ಕೊಡ್ತಾ ಹೋಗ್ತೀವಿ. ಅದು ಹೇಗೆ ಅಂದ್ರೆ ಪರಮ ಪತಿವ್ರತೆಗೆ ಗಂಡನೊಬ್ಬನೇ, ಅದನ್ನೇ ಅಕ್ಕ ಅಂದದ್ದು. ಇವನೊಬ್ಬನೇ ನನಗೆ ಗಂಡ. ಮತ್ತೆ ಜಗತ್ತಿನಲ್ಲಿ ಪುರುಷ ಅಂತ ಹೇಳಿ ನಾವು ಯಾರನ್ನು ಕರಿತೀವಿ ಅದು ಪರಮಾತ್ಮ ಮಾತ್ರವೇ, ಅವನೇ ಎಲ್ಲ ದಿಕ್ಕು. ಅದನ್ನೇ ಶರಣ ಸತಿ ಲಿಂಗಪತಿ ಅಂತ ಹೇಳಿ ಕರೆದದ್ದು.